ಹಾಯ್ ಫ್ರೆಂಡ್ಸ್, ಇವತ್ತು ಆಷಾಢ ಶುಕ್ರವಾರ, ಮೊದಲನೇ ಶುಕ್ರವಾರ. ಬೆಟ್ಟಕ್ಕೆ ಹೋಗಿದ್ದೆ. ಅಲ್ಲಿ ವೀಡಿಯೋ ಮಾಡೋಕ್ಕೆ ಖಂಡಿತ ಆಗಲಿಲ್ಲ, ಆಗೋದು ಇಲ್ಲ ಬಿಡಿ. ತುಂಬ ರಶ್ಶು, ಬಸ್ಸಿಗೆ ಜಗಳ, ಎಲ್ಲದಕ್ಕೂ ಜಗಳನೇ. ಊಟಕ್ಕೆ, ದೇವಸ್ಥಾನಕ್ಕಾಗಿರ್ಬೋದು, ಎಲ್ಲದಕ್ಕೂ ಜನ ನೂಕು ನುಗ್ಲಾಟ. ಹೋಗ್ಬಿಟ್ಟು ಬರೋಷ್ಟ್ರೊಳಗೇ ಸಾಕಾಗೋಗುತ್ತೆ. ವೀಡಿಯೋ ಮಾಡೋಕ್ಕಂತೂ ಖಂಡಿತ ಆಗೋದಿಲ್ಲ. ಹೋಗ್ಬಿಟ್ಟು ಬಂದೆ. ಒಂದು ಮಿನಿ ಶಾರ್ಟ್ ಹಾಕಿದ್ದೀನಿ ವ್ಲಾಗಲ್ಲಿ, ನೋಡಿರ್ತೀರಿ ಆಲ್ರೆಡಿ ಅನಿಸುತ್ತೆ. ಇವಾಗ ಮನೆಗೆ ಬಂದೆ, 2:30ಗೆ ಬಂದೆ. 10 ಓ ಕ್ಲಾಕ್ ಏನೋ ಹೋಗಿದ್ದೆ, 2:30ಗೆ ಏನೋ ಬಂದೆ. ಮಕ್ಕಳು ಕರ್ಕೊಬರ್ಬೇಕಿತ್ತು. ನೀವು ಎಲ್ಲ ಹೋದ್ರ ದೇವಸ್ಥಾನಕ್ಕೆ? ಎಲ್ಲ ನಿಮ್ಮ ಹತ್ತಿರ ದೇವಸ್ಥಾನಕ್ಕೆ ಹೋಗಿರ್ತೀರ ಅಂದ್ಕೊಂಡಿರ್ತೀನಿ. ಹೇಗಿತ್ತು ಇವತ್ತು? ಚೆನ್ನಾಗಿತ್ತು. ಒಂಥರ ಮೈಸೂರಲ್ಲಿ ಹಬ್ಬ ಹಬ್ಬ ರೀತಿ ಚೆನ್ನಾಗಿ ಇರುತ್ತೆ. ಈ ಮಂತೆಲ್ಲ ಹಬ್ಬ ಅಂದ್ರೇ ತಪ್ಪಾಗೋದಿಲ್ಲ ಆ ಥರ. ನಾನು ಟೆರೆಸ್ ಮೇಲೆ ಬಂದಿದ್ದೆ, ಹಿಂದೆ ಮರ ಕಾಣ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ ಅಲ್ವಾ? ಮಾಡಿ ಮೇಲೆ ಬಂದು ಕೂತಿದ್ದೆ. ಯಾವುದೋ ಒಂದು ವಿಡಿಯೋ ಇತ್ತು, ತೋಟದ್ದು ವ್ಲಾಗ್ ಇತ್ತು, ಅದನ್ನು ಸೆಟ್ ಮಾಡ್ತಾ ಇದ್ದೆ. ಬರುತ್ತೆ, ಸಂಜೆ ಒಳಗಡೆ ಬರ್ಬೋದು. ಇನ್ನೇನು ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಏನು ಹೇಳೋದು ಏನು ಹೇಳೋದು ಏನು ಹೇಳೋದು ಏನು ಹೇಳೋದು ಏನು ಹೇಳೋದು ಅಂತಲೇ ಇರ್ತೀನಿ ಯಾವಾಗಲೂ ಅಲ್ವಾ? ತೆಂಗಿನ ಸಸಿ ಮನೆ ಹತ್ರ ಇಳಿಸ್ಕೋಬಹುದಾ ಇಳಿಸ್ಕೋಬಾರ್ದಾ? ಯಾರಾದ್ರು ಗೊತ್ತಿದ್ದರೆ ಕಮೆಂಟ್ ಹಾಕಿ. ನನಗೆ ತೆಂಗಿನ ಸಸಿ ಅದು ನಾನೇ ನೆಟ್ಟು ಬೆಳೆಸಿರೋಂಥ ಗಿಡ ಅದು. ಅದಕ್ಕೆ ನಾನು ನಮ್ಮ ಮನೆ ಮುಂದೆನೇ ಹಾಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಮನೆ ಮುಂದೆ ಹಾಕೊಂಡಿದ್ದೀನಿ. ಬೇರು ಬರುತ್ತೆ ಅಂತ ಹೇಳ್ತಿರ್ತಾರೆ, ಬಟ್ ಅದು ನಂಗೆ ತೆಗಿಯೋಕೆ ಮನಸ್ಸಿಲ್ಲ. ನಮ್ಮ ಮನೆ ನಾನು ತೆಂಗಿನಕಾಯಿ ನೆಟ್ಟು ಅದು ಅದ್ರಲ್ಲಿ ಚಿಗುರಿ ಅದು ಗಿಡ ಇಷ್ಟುದ್ದ ಆಗಿದೆ. ಅದಕ್ಕೆ ನಾನು ಇಲ್ಲೇ ನೆಟ್ಕೊಳ್ಳೋಣ ಅಂತ, ನನ್ನ ಕಣ್ಮುಂದೆನೇ ಇರಲಿ ಅಂತ ನೆಟ್ಕೊಂಡಿದ್ದೀನಿ. ಕೆಲವ್ರು ಬೇಡ ಅಂತಾರೆ, ಕೆಲವರು ಬೇರೆ ಹೋಗುತ್ತೆ ಅಂತಾರೆ, ಇನ್ನು ಕೆಲವರು ಏನಿಲ್ಲ ಅಂತಾರೆ. ಏನು ಮಾಡೋದೋ ಗೊತ್ತಿಲ್ಲ, ನೋಡಬೇಕು. ಬಟ್ ತೆಗಿಯೋಕೆ ಮನಸ್ಸಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಹೇಗೋ ಮೇಲಿದ್ದೀನಿ. ಬೆಟ್ಟ ನಮ್ಮ ಮನೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಮೇಲೂ ಪಾಟಿದೆ ಏನಂತ ಇಲ್ಲಿ ಕೆಳಗಡೆ ಆದಮೇಲೆ ಇಲ್ಲಿ ಸ್ವಲ್ಪ ನಿಗಾ ವಹಿಸೋದು ಕಡಿಮೆನೇ ಆಯಿತು ಅಂದ್ಕೊಳ್ಳಿ.
ಸೀಬೆ ಗಿಡ, ಆಲೋವೆರಾ, ಕರಿಬೇವು ಏನೇನೋ ಇದೆ. ಇದಿವಾಗ ತೊಂಡೆ ಗಿಡ ಕಾಯಿ ಬಿಟ್ಟಿತ್ತು, ಇವಾಗ ಜಸ್ಟ್ ತಿನ್ಕೊಬಿಟ್ಟೆ ನಾನು. ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ, ಯಾಕೆಂದರೆ ಇಲ್ಲಿ ನಿಮ್ಮ ಎದುರಿಗೇನೆ ಕಿತ್ಕೊಂಡು ತಿಂತಾ ಇದ್ದೆ, ಬಟ್ ಬಿತ್ತಿತ್ತು ತಿನ್ಕೊಬಿಟ್ಟೆ. ನೋಡಿ ಇಲ್ಲಿ ಹೀಚಾಗಿದೆ, ನೋಡಿ ಇದಾಗಿದೆ, ಕಾಣಿಸ್ತಿದ್ಯಾ ನೋಡಿ ಇಲ್ಲಿ ಇದು ಕಾಣಿಸ್ತು ಅನ್ಕೋತೀನಿ. ಅದು ಒಂದು ವೀಕಲ್ಲಿ ದಪ್ಪ ಮಾಮೂಲಿ ಕಾಯಿ ಆಗುತ್ತೆ, ಆಗ ತೋರಿಸ್ತೀನಿ, ಓಕೆನಾ? ಓ ಮಳೆ ಬರ್ತಾಯಿದೆ, ಒಂಥರ ಚೆನ್ನಾಗಿದೆ. ಬಟ್ ಬೆಟ್ಟ ಹತ್ತಿರದಲ್ಲಿ ತೋರಿಸ್ತೀನಿ ಅಂದ್ಬಿಟ್ಟೆ, ಅದೇ ನೋಡಿ ಕಾಣ್ತಾ ಇದೆಯಾ? ಓ ಮಳೆ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ನಿಮಗೆ ಇದಾಯಿತು. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಬಟ್ ಇವಾಗ ನೋಡಿ ಇಷ್ಟು ಕಾಣ್ತಾ ಇದೆ. ಆ ಕಡೆಯಿಂದನೇ ಮಳೆ ಬರ್ತಾ ಇದೆ, ಹಾಗಾಗಿ ನೀರು ಸೋರ್ತಾ ಇದೆ. ಮೋಟ್ರ್ ಆನ್ ಮಾಡಿದ್ದೀವಿ, ಇನ್ನೇನಿಲ್ಲ ಇಷ್ಟ. ಇದು ಇದರಲ್ಲಿ ಎಂತ ಗೃಹ ಪ್ರವೇಶದಲ್ಲಿ ಪೂಜೆ ಮಾಡಿಸಿದ್ದು ಇಟ್ಟಿಗೆಗಳು ಹಾಗೆ ಇದೆ. ಬೆಟ್ಟ ತೋರ್ಸೋಣ ಅಂದರೆ ಆ ಕಡೆಯಿಂದನೇ ಮಳೆ ಬರ್ತಾ ಇದೆ. ಚೆನ್ನಾಗಿ ಕಾಣಿಸುತ್ತೆ ಬೆಟ್ಟ. ಇಲ್ಲಿ ಹೋಗೋದು ಬರೋದು ಬಸ್ಸು ಎಲ್ಲ ಎಲ್ಲ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆಯಿಂದನೇ ಸಣ್ಣಗೆ ಮಳೆ ಬರ್ತಾ ಇದೆ, ಬುದ್ ಬುದ ಬುದ್ ಬುದದ ಥರ ಕಾಣಿಸ್ತಾ ಇರೋದು. ಅದಕ್ಕೆ ಇವತ್ತು ಸರಿಯಾಗಿ ಕಾಣಲಿಲ್ಲ ನಿಮಗೆ, ಪರವಾಗಿಲ್ಲ, ಇನ್ನೊಂದಿನ ತೋರಿಸ್ತೀನಿ ಆಯಿತಾ. ಇವತ್ತು ಸ್ಕಿಪ್ ಮಾಡದೆ ಮಾತಾಡ್ತಾ ಇದ್ದೀನಿ, ಹೆಂಗೆ ಬರ್ತಾಯಿದೆಯೋ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಬರ್ತಾಯಿದೆ ಅನ್ಕೋತೀನಿ. ನಮ್ಮ ಏರಿಯಾ ಹೆಂಗೆ ಕಾಣಿಸುತ್ತೆ ನೋಡಿ, ಒಂಥರ ಈ ಇದರಲ್ಲಿ ಕಾರು ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿತ್ತು ದೇವಸ್ಥಾನ. ಈ ಮಂತೆಲ್ಲ ಮೈಸೂರಲ್ಲಿ ಹಬ್ಬನೇ ಅಂತಲೇ ಹೇಳಿದ್ರು ತಪ್ಪಾಗೋದೇ ಇಲ್ಲ. ಎಲ್ಲಿ ಬೇಕು ಅಲ್ಲಿ ಪ್ರಸಾದ ಪ್ರಸಾದ ದೇವ್ರ ಪೂಜೆ ಮಾಡಿ ಪ್ರಸಾದ ಅಂತ ಹೇಳ್ತಾರೆ. ಯಾವ ರೋಡ್ಗೆ ಹೋಗಲಿ ಪ್ರಸಾದ ಅಂತ ಇರ್ತಾರೆ, ಬನ್ನಿ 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 ಅಂತ ಕರೀತಾರೆ. ಬೈಕಲ್ಲಿ ಹೋಗ್ಬೇಕಾದ್ರೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಈ ಆಷಾಢ ಬಂದರೆ ಈ ಮಂತ್ ಕಳೆಯೋದೇ ಗೊತ್ತಾಗೋದಿಲ್ಲ ನಮಗಂತೂ, ಮೈಸೂರಲ್ಲಿ ಇರೋರ್ಗಂತೂ. ಯಾಕೆಂದರೆ ವಾರ ವಾರ ಬೆಟ್ಟಕ್ಕೆ ಹೋಗ್ತೀವಿ. ಇವಾಗ ಹಂಗೂ ಸಂಜೆ ತ್ರಿಪುರ ಸುಂದರಿ ದೇವಸ್ಥಾನಕ್ಕೂ ಕೂಡ ಹೋಗ್ತೀನಿ. ಅಲ್ಲಿ ಕ್ಲಿಪ್ಪಿಂಗ್ಸ್ ಆದರೆ ಖಂಡಿತ ತಗೋತೀನಿ. ಯಾಕೆಂದರೆ ದೇವಸ್ಥಾನಗಳಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ನಿಮಗೆ ಗೊತ್ತಲ್ವ? ಹಂಗಾಗಿ ಶಾರ್ಟ್ಸ್ ಆದರೂ ಈಚೆಯಿಂದ ಶಾರ್ಟ್ಸ್ ಆದರೂ ಖಂಡಿತ ಹಾಕೇ ಹಾಕ್ತೀನಿ. ಹೋದರೆ ಹೋಗಬೇಕು, ಮಳೆ ಬಂದರೆ ನೋಡಬೇಕು, ಅದನ್ನು ನೋಡೋಣ ಹಂಗಾಗತ್ತೆ. ಆಲ್ಮೋಸ್ಟ್ ಹೋಗಬೇಕು ಅಂದ್ಕೊಂಡಿದ್ದೀವಿ, ತುಂಬ ದಿನ ಆಯಿತು ಹೋಗಿಲ್ಲ. ಇನ್ನೇನು ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಚೆನ್ನಾಗಿ ವೀಡಿಯೋ ಮಾಡಿ ಹಾಕೋಣ ಖಂಡಿತ. ಮನೆಗಳು ಸಿಕ್ಕಿದ್ರೆ ಖಂಡಿತ ನನ್ನ ಮನೆಗಳು ಸೈಟ್ಗಳು ಯಾವ ಸಿಗುತ್ತೋ ಅದನ್ನು ಸಿಗ್ತಾಯಿದ್ರೆ ಖಂಡಿತ ಹಾಕ್ತೀನಿ. ಅವ್ರು ನನಗೆ ಹೇಳಿದರೆ ಖಂಡಿತ ನಾನು ಅದು ಮನೆ ಆದರೆ ಚೆನ್ನಾಗಿ ಕಟ್ಟಿರಬೇಕು, ನಾನು ಅವರು ಕಟ್ಟೋವಂಥವ್ರು ನನಗೆ ಗೊತ್ತಿರಬೇಕು, ಅಂಥವ್ರು ಇದ್ದರೆ ಖಂಡಿತ ನಾನು ಹಾಕ್ತೀನಿ. ಸುಮ್ಮ ಸುಮ್ಮನೆ ಎಲ್ಲೋ ಮನೆ ಕಟ್ಟಿ ಹೆಂಗೆ ಹೆಂಗೆ ಕಟ್ಟಿರ್ತಾರೋ ಗೊತ್ತಿಲ್ಲ ಅಲ್ವಾ. ಇಲ್ಲಿ ಪಕ್ಕದಲ್ಲೇ ನಮ್ಮ ಮನೆ ಕಟ್ಟಿರೋರೇ ಮನೆ ಕಟ್ತಾ ಇದ್ದಾರೆ ಇನ್ನೊಂದು ಮನೇನ, ತುಂಬ ಚೆನ್ನಾಗಿ ಕಟ್ತಾರೆ. ನಿಮಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ, ಅವರು ನಾಚ್ಕೊಳ್ಳಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಕಟ್ತಾರೆ. ಅಥವಾ ನಿಮ್ಮ ಹತ್ರ ಸೈಟ್ ಇದೆ, ನಾನು ಕಟ್ಟಿಸ್ಬೇಕು, ಒಳ್ಳೆ ಬಿಲ್ಡರ್ ಬೇಕು ಅಥವಾ ಒಳ್ಳೆ ಚೆನ್ನಾಗಿ ಕಟ್ಟೋರು ಬೇಕು ಅಂದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ಗೆ ಮಾಡಿದ್ರೂ ನಾನು ಅವ್ರಿಗೆ ತಿಳಿಸ್ತೀನಿ, ಬರಬಹುದು ನೀವು. ಹೆಲ್ಪ್ ಮಾಡ್ತೀನಿ ಖಂಡಿತ. ನಾನು ನಮ್ಮ ವ್ಯೂವರ್ಸ್ ನಾನು ಹೆಲ್ಪ್ ಮಾಡದೇ ಇರೋಕ್ಕಾಗಲ್ಲ. ಎಷ್ಟು ಸಾಧ್ಯನೋ ಅಷ್ಟನ್ನು ಕಡಿಮೆ ಮಾಡಿಸಿ ತುಂಬ ಚೆನ್ನಾಗಿ ಮಾಡ್ತಾರೆ ಒಟ್ಟಾರೆ, ಅದರಲ್ಲಿ ಎರಡು ಮಾತಿಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೇನ ವೀಡಿಯೋಗಳಲ್ಲಿ ನೋಡಿರ್ತೀರ ನೀವು, ನೋಡಿಲ್ಲ ಅಂದ್ರೂ ಅವ್ರ ಮನೆ ಬಂದು ನೋಡಿ, ತುಂಬ ಚೆನ್ನಾಗಿ ಕಟ್ಟಿರ್ತಾರೆ. ಅಷ್ಟೇ ಒಳ್ಳೆ ಕ್ವಾಲಿಟಿಯಾಗಿ ಕಟ್ಟಿರ್ತಾರೆ, ಚೆನ್ನಾಗಿ ಕಟ್ಟಿರ್ತಾರೆ ಫ್ರೆಂಡ್ಸ್. ಸುಮ್ಮನೆ ಹೇಳ್ತಾ ಇಲ್ಲ ನಾನು, ರಿಯಲಿ ಚೆನ್ನಾಗಿ ಕಟ್ಟಿರ್ತಾರೆ. ಬಾಕಿಯವರು ತುಂಬ ಪರವಾಗಿಲ್ಲ, ಅವರಾಗೆ ಕಟ್ತಾರೆ. ಇನ್ನು ಕೆಲವರು ವರ್ಷ ಕಟ್ತಾರೆ. ಆ ರೀತಿ ವರ್ಷ ಕಟ್ಟಿರೋ ಮನೆಗಳನ್ನ ಖಂಡಿತ ನಾನು ವೀಡಿಯೋಗೆ ಹಾಕೋದೇ ಇಲ್ಲ. ಹಂಗೆ ಹಾಕ್ತೀನಿ ಅಂದರೆ ದಿನಕ್ಕೆ ದಿನ ವೀಡಿಯೋ ಬರುತ್ತೆ ಮನೆ ವೀಡಿಯೋನೇ, ಹಂಗೆಲ್ಲ ಹಾಕೋದಿಲ್ಲ. ಯಾಕೆಂದರೆ ನಾವು ಕೂಡ ಮನೆ ತೊಗೊಂಡವ್ರೆ ಅಲ್ವಾ, ಹಂಗಾಗಿ ನಾವು ಕೂಡ ಮನೆ ಪರ್ಚೇಸಿಂಗ್ ಮಾಡಿದ್ದೆ. ಹಂಗಾಗಿ ಮನೆ ಪರ್ಚೇಸ್ ಕೆಲವರು ಮನೆ ಪರ್ಚೇಸ್ ಕಟ್ಬೋದಿತ್ತು ಎಲ್ಲ ಹೇಳ್ತಾರೆ. ಹಾಗಾಗಿ ಮನೆ ನಾವು ಕಟ್ಟಿರೋ ರೀತಿಯೇ ಕಟ್ಕೊಡ್ತಾರೆ, ಕಟ್ಟಿರ್ತಾರೆ ಕೂಡ. ತಗೊಳ್ಳೋರ್ಗೂ ಕೂಡ ಅದೇ ಚೆನ್ನಾಗಿ ಕಟ್ಟಿರ್ತಾರೆ ಅಂತವನ್ನು ಮಾತ್ರ ನಾನು ವೀಡಿಯೋ ಮಾಡೋದು. ಮನೆ ಸೈಟ್ಸು ಸಿಕ್ಕಿದರೆ ಒಳ್ಳೆ ಸೈಟ್ಸ್ ಆಗಿರ್ಬೋದು, ಅಥವಾ ಮನೆ ಒಳ್ಳೆ ಚೆನ್ನಾಗಿ ಕಟ್ಟಿರೋ ಅಂಥವ್ರೆ ಬಿಲ್ಡರೇ ಆಗಿರಬೇಕು. ಚೆನ್ನಾಗಿ ಅಂಥ ಬಿಲ್ಡರ್ ಕಟ್ಟಿದ್ದಾರೆ ಅಂದರೆ ಮಾತ್ರ ನಾನು ವೀಡಿಯೋನ ನಿಮಗೆ ಶೇರ್ ಮಾಡ್ತೀನಿ, ತಗೊಳ್ಳಿ.
ಏನು ಮಾಡೋಕ್ಕಾಗಲ್ಲ, ಎಲ್ಲ ತೊಗೊಳಕ್ಕಾಗುತ್ತೆ, ತೊಗೊಳಕ್ಕಾಗಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ. ಆಮೇಲೆ ನಮ್ಮ ಕೈಲಾಗಲ್ಲ ಅಂತಲೂ ಕೂತ್ಕೋಬಾರ್ದಲ್ವ, ಟ್ರೈ ಮಾಡಬೇಕು. ಮತ್ತು ತೊಗೊಳಕ್ಕೆ ಅಂತಲೇ, ತೊಗೊಳೋದಾದರೆ ಮಾತ್ರ ನೋಡೋದು ಅಂತಲೇ ನೋಡಬೇಡಿ, ಸುಮ್ಮನೆ ನೋಡ್ಕೊಂಡು ಹೋಗೋಕೆ ಬನ್ನಿ. ಯಾಕೆ ನೋಡ್ಕೊಂಡು ಹೋಗೋದ್ರಲ್ಲಿ ಏನಿಲ್ಲ ಅಲ್ವಾ? ನಮಗೂ ಒಂದು ಐಡಿಯಾ ಸಿಗುತ್ತೆ ನೋಡ್ಕೊಂಡೋದ್ರೆ ಅಲ್ವಾ? ನಾನು ಸರಿ ಹೇಳ್ತಾ ಇದ್ದೀನೋ ತಪ್ಪು ಹೇಳ್ತಾ ಇದ್ದೀನೋ ನೀವೇ ಒಂದು ನಿಮಿಷ ಯೋಚನೆ ಮಾಡಿ. ನಾನು ಈ ಮನೆ ತಗೋಬೇಕು ಅಂತ ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಿಮಗೂ, ನೀವು ಅಂತ ಮನೇಲಿ ಇರಬೇಕು ಅಂತ. ಟ್ರೈ ಮಾಡಿ ಆದಷ್ಟು ನೋಡಿ, ಅಥವಾ ನೀವು ಕಟ್ಟಿಸ್ತಾ ಇದ್ದೀನಿ ಅಂದರೆ ಕೂಡ ಬಂದು ನೋಡಿ, ಪ್ಲ್ಯಾನಿಂಗ್ ಸಿಗುತ್ತೆ, ಅದನ್ನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗು ನಾನು ನಾಳೆ ಬರ್ಡೇ ಇತ್ತು, ಮಾಡ್ಕೋತಾ ಇಲ್ಲ. ಇವತ್ತು ಬೇರೆ ಇವರು ಅಪರ್ಣ ಅವರು ಸತ್ತೋಗ್ಬಿಟ್ಟಿದ್ದಾರೆ, ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ತುಂಬ ಬೇಜಾರಾಯಿತು. ಎಲ್ಲರಿಗೂ ಒಂದಿನ ಬರುತ್ತೆ, ಬಟ್ ಆದರೂ ಬೇಜಾರಾಯ್ತು ಆಗುತ್ತೆ. ಅಂಥವ್ರು ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಲ್ವಾ? ಏನು ಮಾಡೋಕ್ಕಾಗೋದಿಲ್ಲ, ಸಮಯ ಮುಗ್ದಾಗೆಲ್ಲ ಹೋಗಬೇಕು. ಬೇಜಾರಂತೂ ಖಂಡಿತ ಆಗುತ್ತೆ, ಆಯಿತು ಕೂಡ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಷ್ಟೇ ಫ್ರೆಂಡ್ಸ್, ನನ್ನ ವ್ಲಾಗ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ತಾಯಿರಿ. ಏನಾದರೂ ತಪ್ಪಿದರೆ ಕ್ಷಮಿಸಿ, ನಾನು ಪದೇ ಪದೇ ಬ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ಏಕೆಂದರೆ ತಪ್ಪು ಮಾಡೋದು ಸಹಜ. ಹಾಗಾಗಿ ಇಷ್ಟೇ. ವಿಡಿಯೋ ಲಾಂಗ್ ಆಗುತ್ತೆ ಅಲ್ವಾ? ನಾನು ಹೆಚ್ಚಾಗಿ ಲಾಂಗ್ ವಿಡಿಯೋ ಮಾಡೋದು ಇಷ್ಟ ಆಗೋದಿಲ್ಲ. ಯಾಕೆಂದರೆ ಸುಮ್ಮನೆ ಯಾಕೆ ಅಷ್ಟು ಲಾಂಗ್ ವಿಡಿಯೋ ಮಾಡಾಕ್ತಾರೆ, ನಂಗೆ ಇಷ್ಟ ಆಗಲ್ಲ. ಇದ್ದಿದ್ದು ಒಂದು ವಿಚಾರ ಹೇಳೋದಕ್ಕೆ ಸುಮಾರು 20 ನಿಮಿಷ 25 ನಿಮಿಷ ತಗೋತಾರೆ, ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ನಾನು ಬೇಗ ಬೇಗ ವ್ಲಾಗ್ ಮುಗಿಸ್ಬಿಡ್ಬೇಕು, ಬೇಗ ವಿಷಯ ಹೇಳಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಬೇಕು ಅಷ್ಟೇ, ಕೇಳ್ಕೊಳ್ಳೋಣ ಹೆಚ್ಚಾಗಿ.
ಅಮ್ಮ ಅಮ್ಮ, ಪಲ್ಲ ಬಿಟ್ಟಿದ್ದಿರಲ್ಲ ಅದು ತಿನ್ನೋನು.
ನೋಡಿ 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 ಹಾಂ.
Hi friends, hi.
ನೋಡಿ ಫ್ರೆಂಡ್ಸ್, ನಾನು ಎಂಡ್ ಮಾಡೋ ಟೈಮ್ಗೆ ನಮ್ಮ ಮಕ್ಕಳಲ್ಲಿ ಯಾರು ಒಬ್ಬರು ಬರ್ತಾರೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನೂ ಜಾಸ್ತಿ.
ಕಾಯ್ತಾ ಇರ್ತೀನಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಹೇಳಿ. ತಪ್ಪಾಗಿದ್ದರೂ ಹೇಳಿ, ಸರಿ ಇದ್ದರೂ ಹೇಳಿ, ಅಥವಾ ಕರೆಕ್ಟಾಗಿ ಇರಿ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ನನ್ನ ಅಭಿಪ್ರಾಯ. ಇವಳು ನನ್ನ ಫಸ್ಟ್ ಮಗಳು ಸಮೃದ್ಧಿ. ಹಾಯ್ ಮೇಡಮ್ಮ.
Hi.
Hi. Okay, bye friends. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬಾಯ್ ಹೇಳಮ್ಮ.
ಬಾಯ್.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Bye.
Bye.
Okay, bye friends.